ಒಂದು 2 ಡೋಸೇಜ್ ಆಗಿದೆ ನಾವು ಇದು ಗಿಡಗಳಿಗೆ ಲಿಕ್ವಿಡ್ ಅನ್ನ ಕೊಟ್ಟು. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ ವೀಕ್ಷಕರೇ. ನೋಡಿ ಚೆನ್ನಾಗಿ ಹಚ್ಚ ಹಸಿರಾಗಿ ಬೆಳೆದಿದೆ ನೋಡಿ. ನೋಡಿ ಒಂದೊಂದು ಗಿಡಕ್ಕೆ ಒಂದೊಂದು ಲೋಟ ಹಾಕ್ತಿದ್ದಾರೆ. ಸ್ವಲ್ಪ ಲೋಟ ತೋರಿಸಿ, ಅದು ಎಷ್ಟು ದೊಡ್ಡದಿದೆ ಇಲ್ಲಿ ನೋಡಿ. ಇಷ್ಟು ದೊಡ್ಡ ಲೋಟದಿಂದ ಒಂದೊಂದು ಲೋಟ ಹಾಕ್ತಾರೆ ಅವರು. ನೋಡಿ ಒಳ್ಳೆ ಕೇಟಿ ಕೇಟಿ ಕಂಡಂಗೆ ಕಾಣಿಸ್ತಾ ಉಂಟು, ದಪ್ಪ ಚಾ ತರ ಕಾಣಿಸ್ತಾ ಉಂಟು. ಇದು ನಮ್ದು ಬಕೆಟ್, 3-3 ಕೆಜಿದ ಬಕೆಟ್ ಇದು. ವೀಕ್ಷಕರೇ, ನಮ್ದು ಏನು ಅನಾನಸ್ ಸಸಿಗಳನ್ನ ನೆಟ್ಟಿ ಈಗ ಆಲ್ರೆಡಿ 2 ತಿಂಗಳಾಗಿದೆ ನಮ್ದು. ಅಲ್ಲಿ ಕೆಳಗಡೆ ಅಲ್ಲಿ ನೋಡಿ, ಅಲ್ಲಿ ಆ ಕಡೆ ಡಾರ್ಕ್ ಹಸಿರು ಕಾಣ್ತಾ ಇದೆ. ಆ ಸಸಿಗಳನ್ನ ನೆಟ್ಟಿ ನಾವು ಒಂದು 5 ತಿಂಗಳಾಗಿದೆ. ಅದಕ್ಕೆ ಔಷಧಿ ಎಲ್ಲ ನಮ್ದು ಆಗಿದೆ. ಇವಾಗ ನೆಕ್ಸ್ಟ್ ಮುಂದೆ ಮತ್ತೆ ಅದಕ್ಕೆ ನಾವೇನ್ ಮಾಡ್ತೇವೆ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತೇವೆ. ಇವಾಗ ಈ ಗಿಡಗಳು 2 ತಿಂಗಳು ಆಗಿದ್ದಕ್ಕೆ ನಾವು ಇದಕ್ಕೆ ಇವಾಗ ಏನು ಸ್ವಲ್ಪ ಔಷಧಿನ ಹಾಕ್ತೇವೆ, ಇದಕ್ಕೆ ಗೊಬ್ಬರವನ್ನು ಹಾಕ್ತೇವೆ, ಗಿಡಗಳು ಸ್ವಲ್ಪ ದಷ್ಟಪುಷ್ಟವಾಗಿ ಎದ್ದು ಬರಲಿಕ್ಕೆ. ಅದಕ್ಕಿಂತ ಮುಂಚೆ ನಾವು ಇದಕ್ಕೆ ಕಳೆನಾಶಕವನ್ನು ಹೊಡ್ಕೊಂಡಿದ್ದೇವೆ ನೋಡಿ. ಇದ್ರ ಮಧ್ಯದಲ್ಲಿ ಇದ್ದಿದ್ದಂಥ ಎಲ್ಲ ಕಳೆಗಳು ಸುಟ್ಟೋಗಿದೆ ನೋಡಿ. ಇವಾಗ ಕಳೆನಾಶಕ ಹೊಡೆದು ಒಂದು 5-6 ದಿನ ಆಯ್ತು ನಾವು. ಸೊ ಇವಾಗ ನಾವು ಗಿಡಗಳಿಗೆ ಏನು ಗೊಬ್ಬರವನ್ನು ಹಾಕ್ತಿದ್ದೇವೆ, ಔಷಧಿನ ಹಾಕ್ತಿದ್ದೇವೆ, ಸ್ವಲ್ಪ ಚೆನ್ನಾಗಿ ಎದ್ದು ಬರಲಿಕ್ಕೆ ಗಿಡಗಳು. ನೋಡಿ ಇವರು ಆಲ್ರೆಡಿ ಇವಾಗ ಇಷ್ಟು ಸಸಿಗಳಿಗೆ ಹಾಕಾಗಿದೆ. ಇವಾಗ ಇವರು ಔಷಧಿಯನ್ನು ಹಾಕ್ತಿದ್ದಾರೆ ನೋಡಿ. ಒಂದೊಂದು ಗಿಡಕ್ಕೆ ಒಂದೊಂದು ಲೋಟದಷ್ಟು ಹಾಕ್ತಿದ್ದಾರೆ, ಒಂದು ಚಾ ಲೋಟದಷ್ಟು ಹಾಕ್ತಿದ್ದಾರೆ ಇವರು. ನೋಡಿ ಒಂದೊಂದು ಗಿಡಕ್ಕೆ ಒಂದೊಂದು ಲೋಟ ಹಾಕ್ತಿದ್ದಾರೆ. ಸ್ವಲ್ಪ ಲೋಟ ತೋರಿಸಿ, ಅದು ಎಷ್ಟು ದೊಡ್ಡದಿದೆ ಇಲ್ಲಿ ನೋಡಿ. ಇಷ್ಟು ದೊಡ್ಡ ಲೋಟದಿಂದ ಒಂದೊಂದು ಲೋಟ ಹಾಕ್ತಾರೆ ಅವರು. ನೋಡಿ ಒಂದೊಂದೇ ಗಿಡದ ಅಡಿಗೆ ಹಾಕ್ತಾ ಹೋಗ್ತಾ ಇದ್ದಾರೆ ನೋಡಿ. ಒಂದು ಫುಲ್ ಚಾ ಇರುತ್ತಲ್ಲ, ಬೈಟು ಚಾ ಅಲ್ಲ, ಒಂದು ಫುಲ್ ಚಾ ಇರುತ್ತಲ್ಲ, ಅಷ್ಟು ದೊಡ್ಡ ಲೋಟ ಇದೆ ಇದು. ನೋಡಿ ಈ ರೀತಿ ಹಾಕ್ತಾ ಇದ್ದಾರೆ ಒಂದೊಂದು ಗಿಡಕ್ಕೆ. ಕರೆಕ್ಟ್ ಬುಡಕ್ಕೆ ಹಾಕ್ತಿದ್ದಾರೆ ಅವರು. ಮತ್ತೆ ಅಕ್ಕಪಕ್ಕ ಮತ್ತೆ ಹಾಕ್ಬಾರ್ದು, ಯಾಕಂತ ಹೇಳಿದ್ರೆ ಮತ್ತೆ ಬೇರೆ ಗಿಡಗಳು ಎದ್ದು ಬರುತ್ತೆ. ಸೊ ಅದರ ಅಡಿಗೆ ಹಾಕ್ಬೇಕಾಗುತ್ತೆ ನಾವು. ನೋಡಿ ನೋಡಿ ಹಾಕುವಾಗ ಮತ್ತೆ ಸುಳಿಗಳ ಮಧ್ಯದಲ್ಲಿ ಹಾಕಬಾರ್ದು, ಸುಳಿಗಳ ಒಳಗೆ ಹಾಕಬಾರ್ದು, ಕೇವಲ ಬುಡಕ್ಕೆ ಮಾತ್ರ ಹಾಕಬೇಕು. ಸುಳಿಗಳ ಒಳಗೆ ಹಾಕಿದರೆ ಸುಳಿಗಳು ಸುಟ್ಟು ಹೋಗುತ್ತೆ. ನೋಡಿ ವೀಕ್ಷಕರೇ, ಇವಾಗ ನಾನು ನಿಮಗೆ ಈ ಒಂದು ಔಷಧಿಯನ್ನ ಹೇಗೆ ನಾವು ತಯಾರು ಮಾಡ್ಕೊಂಡಿದ್ದೇವೆ, ಏನೆಲ್ಲ ಔಷಧಿಗಳನ್ನ ಹಾಕಿ ಇದಕ್ಕೆ ತಯಾರು ಮಾಡ್ಕೊಂಡಿದ್ದೇವೆ, ಇದಕ್ಕೆ ಮುಂಚಿತವಾಗಿ ನಾವು ಏನೆಲ್ಲ ಕೆಲಸವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನ ಇವಾಗ ಹೇಳ್ತೇನೆ ಬನ್ನಿ. ಅಲ್ಲಿ ನೋಡಿ, ಅಲ್ಲಿ ನಾವೆಲ್ಲ ಬ್ಯಾರಲ್ಲಿ ಔಷಧಿಗಳನ್ನ ತುಂಬಿಟ್ಟಿದ್ದೇವೆ. ಇವಾಗ ಅಲ್ಲಿ ಹೋಗಿ ತೋರಿಸ್ತೇನೆ ನಿಮಗೆ, ಮತ್ತೆ ಹೇಳ್ತೇನೆ ಯಾವ ಔಷಧಿಯನ್ನು ನಾವು ಮಿಕ್ಸ್ ಮಾಡ್ಕೊಂಡಿದ್ದೇವೆ ಅಂತ ಹೇಳಿ. ಬನ್ನಿ. ಔಷಧಿ ಅಲ್ಲ ಇದು, ಒಂಥರ ಗೊಬ್ಬರ ಇದು. ಬನ್ನಿ ತೋರಿಸ್ತೇನೆ ನಿಮಗೆ.
ನೋಡಿ, ಇಲ್ಲಿಂದ ಇಷ್ಟು ಗಿಡಗಳಿಗೆ ಹಾಕಾಗಿದೆ ನೋಡಿ. ಅಲ್ಲಿ ಡಾರ್ಕ್ ಹಸಿರು ಕಾಣಿಸ್ತಾ ಇದೆಯಲ್ಲ, ಅಡಿಕೆ ಮರಗಳು ಕಾಣಿಸ್ತಾ ಇದೆಯಲ್ಲ, ಅಲ್ಲಿವರೆಗೆ ಗಿಡಗಳಿಗೆ ಹಾಕಾಗಿದೆ. ಇದ್ರ ನಂತರದ್ದು ಇವಾಗ ಹಾಕ್ತಿದ್ದಾರೆ. ಈ ಕಡೆ ಇಷ್ಟು ಹಾಕೋದುಂಟು ಇವಾಗ. ನೋಡಿ, ಪ್ರತಿಯೊಂದು ಸಲ ನಾವು ನೋಡಿ ಒಳ್ಳೆ ಕೇಟಿ ಕೇಟಿ ಕಂಡಂಗೆ ಕಾಣಿಸ್ತಾ ಉಂಟು, ದಪ್ಪ ಚಾ ಥರ ಕಾಣಿಸ್ತಾ ಉಂಟು. ಇದನ್ನು ನಾವು ಪ್ರತಿಯೊಂದು ಸಲ ತಗೊಂಡು ಹೋಗುವಾಗ ಈ ರೀತಿ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ನಾವು ತಗೊಂಡು ಹೋಗ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಔಷಧಿ ಎಲ್ಲ ಗುಣಗಳೆಲ್ಲ ಕೆಳಗಡೆ ಕೂತಿರುತ್ತೆ. ಹಾಗಾಗಿ ಈ ರೀತಿ ಕಳ್ಕೊಂಡು ತಗೊಂಡು ಹೋಗುವಂಥದ್ದು. ಅದರೆಲ್ಲ ತುಂಬಿಕೊಂಡಿದೆ ನಮ್ದು ಔಷಧಿ. ನೋಡಿ ವೀಕ್ಷಕರೇ, ಗೊಬ್ಬರಗಳನ್ನ ಎರಡು ರೀತಿಯಲ್ಲಿ ಹಾಕ್ತಾರೆ. ಒಂದು ಡೈರೆಕ್ಟ್ ಆಗಿ ಗಿಡಗಳಿಗೆ ಹಾಕ್ತಾರೆ, ಮತ್ತೊಂದು ಈ ರೀತಿಯಾಗಿ ಲಿಕ್ವಿಡ್ ಮಾಡಿ ಹಾಕ್ತಾರೆ. ಈ ರೀತಿ ಲಿಕ್ವಿಡ್ ಮಾಡಿ ಹಾಕೋದ್ರಿಂದ ಏನೋ ಒಂದು ಪ್ರಯೋಜನಪ್ಪ ಅಂತ ಹೇಳಿದ್ರೆ, ಇದರ ಒಂದು ಆ್ಯಕ್ಷನ್ ತುಂಬಾ ಲಘು ಆ್ಯಕ್ಷನ್ ಕೊಡುತ್ತೆ ಗಿಡಗಳಿಗೆ. ಅಂದ್ರೆ ಗಿಡಗಳು ಇದರ ಏನು ಪೋಷಕಾಂಶಗಳನ್ನ ಡೈರೆಕ್ಟಾಗಿ ಕ್ವಿಕ್ ಆಗಿ ಹೀರ್ಕೊಳ್ಳುತ್ತೆ. ಆದರೆ ನಾವು ಡೈರೆಕ್ಟ್ ಅದರ ಕಾಳುಗಳನ್ನು ಗಿಡಗಳಿಗೆ ಹಾಕಿದ್ರೆ ಅದರ ಆ್ಯಕ್ಷನ್ ಸ್ವಲ್ಪ ಲೇಟು, ಆದರೆ ಅದರ ಒಂದು ಏನು ಇಫೆಕ್ಟು ತುಂಬ ದಿನಗಳವರೆಗೆ ಇರುತ್ತೆ. ಆದರೆ ನಾವು ನೀರನ್ನು ಮಾಡಿ ಹಾಕಿದರೆ ಅದರ ಇಫೆಕ್ಟು ಸ್ವಲ್ಪ ಕಡಿಮೆ ದಿನ ಇರುತ್ತೆ. ನಾವು ಮತ್ತೆ ಬೇಗ ಬೇಗ ಅದರ ಪ್ರೊಸೆಸನ್ನು ಮಾಡ್ತಾ ಹೋಗಬೇಕಾಗುತ್ತೆ. ನಾವಿಲ್ಲಿ ಲಿಕ್ವಿಡ್ ಮಾಡಿ ಹಾಕ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ನಮಗೆ ಸ್ವಲ್ಪ ಲಘು ಬೇಗನೆ ಅದರ ಒಂದು ಇಫೆಕ್ಟ್ ಬೇಕು ನಮಗೆ. ಯಾಕಂತ ಹೇಳಿದ್ರೆ ಮಳೆಗಾಲ ಜಸ್ಟ್ ಆಗಿ ಹೋಗಿದೆ, ನಾವು ಗಿಡಗಳಿಗೆ ಯಾವುದೇ ಒಂದು ಗೊಬ್ಬರವನ್ನು ಹಾಕಲಿಲ್ಲ. ಸೊ ಹಾಗಾಗಿ ಇದರ ಇಫೆಕ್ಟ್ ನಮಗೆ ಲಘು ಬೇಕು ಅಂತ ಹೇಳಿ ನಾವು ಇದರ ನೀರನ್ನು ಮಾಡಿ ಹಾಕ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಮೇ ಬಿ ನೋಡ್ತೇವೆ, ನೀರನ್ನು ಮಾಡಿ ಹಾಕಬೇಕು ಅಥವಾ ಡೈರೆಕ್ಟಾಗಿ ಗಿಡಗಳಿಗೆ ಗೊಬ್ಬರನ ಹಾಕಬೇಕು ಅಂತ ಹೇಳಿ ನೋಡ್ತೇವೆ. ಇವಾಗ ನಾನು ನಿಮಗೆ ವೀಕ್ಷಕರೇ ಇದರಲ್ಲಿ ನಾನು ಏನೆಲ್ಲ ಗೊಬ್ಬರಗಳನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ ಅನ್ನೋದನ್ನು ಹೇಳ್ತೇನೆ. ನೋಡಿ ವೀಕ್ಷಕರೇ, ಇವಾಗ ಮೇನ್ ಪಾಯಿಂಟ್ ಹೇಳ್ತೇನೆ, ಗಮನವಿಟ್ಟು ಕೇಳಿ ಹೇಗೆ ಮಾಡಬೇಕು ಅಂತ ಈ ಔಷಧಿಯನ್ನು ನಾವು. ಇದು ನಮ್ಮದು 200 ಲೀಟರ್ ಒಂದು ಬ್ಯಾರಲ್ ಇದೆ. 200 ಲೀಟರ್ ಬ್ಯಾರಲಿಗೆ ನಾವು ಎಲ್ಲ 200 200 ಲೀಟರ್ ಬ್ಯಾರಲ್ಗಳನ್ನು ಇಟ್ಕೊಂಡಿದ್ದೇವೆ. ಆ ಸ್ಟೇಜ್ಗಳನ್ನು ಮಾಡಿ ಇಷ್ಟು ಜಾಗವನ್ನು ಮಾಡಿಕೊಂಡು. ಸೊ ಇದರಲ್ಲಿ ನಾವು ಫುಲ್ ನೀರನ್ನು ತುಂಬಿಕೊಂಡಿದ್ದೇವೆ. ಇದಕ್ಕೆ ಏನೆಲ್ಲ ನಾವು ಹಾಕಿದ್ದೇವೆ ಅಂತ ಹೇಳೋದಾದ್ರೆ, ಇದರಲ್ಲಿ ನಾವು ಸುಫಲವನ್ನು ಹಾಕಿದ್ದೇವೆ. ಸುಫಲವನ್ನು 8 ಕೆಜಿ ಹಾಕಿದ್ದೇವೆ ನಾವು ಇದಕ್ಕೆ. ಸೊ ಅದರ ನಂತರ ನಾವು ಯೂರಿಯಾವನ್ನು ಹಾಕಿದ್ದೇವೆ. ಇದಕ್ಕೆ ಯೂರಿಯಾವನ್ನು 6 ಕೆಜಿ ಹಾಕಿದ್ದೇವೆ. ನಂತರ ಪೊಟ್ಯಾಷನ್ನು ಇದಕ್ಕೆ 3 ಕೆಜಿ ಹಾಕಿದ್ದೇವೆ ಮತ್ತು 1 ಕೆಜಿ ಅಷ್ಟು ನಾವು ಇದಕ್ಕೆ ಜಿಂಕನ್ನು ಹಾಕಿದ್ದೇವೆ ವೀಕ್ಷಕರೇ. ಇದಿಷ್ಟನ್ನು ನಾವು ಈ ಒಂದು 200 ಲೀಟರಷ್ಟು ನೀರಿನ ಒಂದು ಬ್ಯಾರಲಲ್ಲಿ ಒಂದೇ ದಿನ ಹಾಕೊಂಡು ಇಟ್ಕೊಳ್ಬೇಕು. ಒಂದಿನ ಫುಲ್ ಅದನ್ನು ನೀರಲ್ಲಿ ನಾವು ನೆನೆಯಲಿಕ್ಕೆ ಬಿಡಬೇಕು. ಅದರ ನಂತರ ನೆಕ್ಸ್ಟ್ ದಿನ ನಾವು ಇದನ್ನು ಫುಲ್ ಚೆನ್ನಾಗಿ ಕಳ್ದಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಳ್ದುಕೊಂಡು ನಾವು ಚಂಬುಗಳಲ್ಲಿ ಅಥವಾ ಬಕೆಟ್ಗಳಲ್ಲಿ ಅಥವಾ ಕೊಡಪಾನಗಳಲ್ಲಿ ಇದನ್ನು ತಕೊಂಡು ಹೋಗಿ ಒಂದೊಂದೇ ಲೋಟವನ್ನು ಗಿಡಗಳಿಗೆ ಹಾಕುವಂಥದ್ದು. ಎಷ್ಟು ಪ್ರಮಾಣದಲ್ಲಿ ಒಂದೊಂದು ಗಿಡಕ್ಕೆ ಹಾಕ್ಬೇಕಂತ ಹೇಳಿದ್ರೆ 100 ml ನಷ್ಟು ಒಂದು ಲೋಟ ಮಾಡ್ಕೊಳ್ಬೇಕು ನಾವು. 100 ml ನಷ್ಟು ಏನು ಇದರ ಒಂದು ಮಿಕ್ಸ್ಚರನ್ನು ನಾವು ಒಂದೊಂದು ಗಿಡಗಳಿಗೆ ಕೊಡಬೇಕು. ಮತ್ತೆ ನಾವು ಲಿಕ್ವಿಡ್ ಮಾಡಿ ಹಾಕಿದರೆ ಒಂದು ತಿಂಗಳಿಗೆ ಒಂದ್ಸಲ ನಾವು ಲಿಕ್ವಿಡನ್ನು ಗಿಡಗಳಿಗೆ ಕೊಡ್ತಾ ಇರಬೇಕಾಗುತ್ತೆ. ಒಂದು ತಿಂಗಳಿಗೆ ಒಂದು ಪ್ರೊಸೆಸ್ ಮಾಡಿ ನಾವು ಗಿಡಗಳಿಗೆ ಕೊಡಬೇಕಾಗುತ್ತೆ. ಈ ರೀತಿಯಾಗಿ ನೀವು ಗಿಡಗಳಿಗೆ ಕೊಟ್ಟರೆ ಗಿಡಗಳು ತುಂಬ ಚೆನ್ನಾಗಿ ಹುಲುಸಾಗಿ ಹಚ್ಚ ಹಸಿರಾಗಿ ಎದ್ದು ಬರುತ್ತೆ ಮತ್ತು ಅದರ ಫಲ ಕೂಡ ಬೇಗನೆ ಬರುತ್ತೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದು ನಾವು ನಿಮಗೆ ಹೇಳಿರುವಂಥ ಪ್ರಕಾರ ಇದು ಇವಾಗ ನೆಟ್ಟಿ ನಾವು 2 ತಿಂಗಳಾಗಿದೆ. ಇದಕ್ಕೆ ನಾವು ಇವಾಗ ಫಸ್ಟ್ ಡೋಸೇಜನ್ನು ಕೊಟ್ಟಿದ್ದು ನಾವು ಗಿಡಗಳಿಗೆ ಔಷಧಿಯನ್ನು. ಇದಕ್ಕೆ ನಾವು ಕಳೆನಾಶಕವನ್ನು ಹೊಡೆದಿದ್ದೇವೆ. ಆ ಕಳೆನಾಶಕ ಯಾವುದು ಹೊಡೆದಿದ್ದೇವೆ ಅಂತ ಹೇಳಿ ನಾವು ಹಿಂದಿನ ಒಂದು ಹಳೆ ಸಂಚಿಕೆಯಲ್ಲಿ ನಾವು ಮಾಹಿತಿಯನ್ನು ಹಾಕಿದ್ದೇವೆ. ನೀವು ಬೇಕಾದ್ರೆ ಅಲ್ಲಿಂದ ಮಾಹಿತಿಯನ್ನು ಪಡ್ಕೊಳ್ಬೋದು. ಇವಾಗ ನೋಡಿ, ಇಲ್ಲಿ ನೋಡಿ ನಿಮಗೆ ಡಿಫ್ರೆನ್ಸ್ ಕಾಣಬಹುದು. ಇದು ನಮ್ಮದು 2 ತಿಂಗಳಾಗಿರುವಂಥ ಗಿಡಗಳು ನೋಡಿ, ಇಲ್ಲಿಂದ 2 ತಿಂಗಳಾಗಿರುವಂಥ ಗಿಡಗಳು. ನಮ್ದು ಈ ಹಚ್ಚ ಹಸಿರು ಕಾಣ್ತಾ ಇರೋ ಗಿಡಗಳು ಏನು ನಾವು ಲಿಕ್ವಿಡ್ ಮಾಡಿ ಹಾಕಿರುವಂಥ ಗಿಡಗಳು. ಒಂದು 2 ಡೋಸೇಜ್ ಆಗಿದೆ ನಾವು ಇದು ಗಿಡಗಳಿಗೆ ಲಿಕ್ವಿಡ್ ಅನ್ನು ಕೊಟ್ಟು. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ ವೀಕ್ಷಕರೇ. ನೋಡಿ ಚೆನ್ನಾಗಿ ಹಚ್ಚ ಹಸಿರಾಗಿ ಬೆಳೆದಿದೆ ನೋಡಿ. ಇದಕ್ಕೆ ಮತ್ತೆ ಇದಕ್ಕೆ ಡಿಫ್ರೆನ್ಸ್ ನೋಡಿ, ಈ ಕಡೆ ತೋರಿಸಿ, ಆ ಕಡೆ ತೋರಿಸಿ ನೋಡಿ. ಇದನ್ನು ನಾವು ಇವಾಗ ಔಷಧಿನ ಕೊಟ್ಟು ಚೆನ್ನಾಗಿ ಎದ್ದು ಬರೋ ಹಾಗೆ ಮಾಡಬೇಕು. ಅದಕ್ಕೆ ಇನ್ನು ಕಲರ್ ಬರಬೇಕು ಅದಕ್ಕೆ. ಇದೆಲ್ಲ ನಮ್ದು ಎಷ್ಟು ಚೆನ್ನಾಗಿ ಬೆಳೆದೇವೆ ನೋಡಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಬೆಳೆದೇವೆ ನಮ್ಮ ಗಿಡಗಳು.
ಇದೆಲ್ಲ ಮ್ಯೂಸಿಕ್ ಹಾಕು.
ನೋಡಿ, ಇದರ ಜಸ್ಟ್ ನೀರು ತುಂಬಿಕೊಂಡು ಇಟ್ಕೊಂಡಿದ್ದೇವೆ ನಾವು. ಈಗ ನೋಡಿ ವೀಕ್ಷಕರೇ, ನಾವು ಗೊಬ್ಬರನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ. ಒಂದ್ಸಲ ಗೊಬ್ಬರ ನೋಡ್ಕೊಳ್ಳಿ ನಮ್ದು. ಇದು ನೋಡಿ, ಇದು ಯೂರಿಯಾ. ಇದು ನಮ್ದು 200 ಲೀಟರ್ ನೀರಿಗೆ ಇದು 6 ಕೆಜಿ ಹಾಕೋದು. ಇದು ನಮ್ದು ಸುಫಲ ನೋಡಿ. ನೋಡಿ, ಇದು ಸುಫಲ 8 ಕೆಜಿ ಹಾಕೋದು 200 ಲೀಟರ್ ನೀರಿಗೆ. ಇದು ಪೊಟ್ಯಾಶ್, ಇದನ್ನ 3 ಕೆಜಿ ಹಾಕೋದು 200 ಲೀಟರ್ ನೀರಿಗೆ. ಇದು ನಮ್ದು ಜಿಂಕ್ ನೋಡಿ, ಜಿಂಕ್ ಇದನ್ನ 1 ಕೆಜಿ ಹಾಕೋದು 200 ಲೀಟರ್ ನೀರಿಗೆ.
ಇದು 4 ಕೆಜಿ ಪ್ಯಾಕೆಟ್ ಇದೆ, ಅದು 1 ಕೆಜಿ ಹಾಕಿದರೆ ಆಯಿತು.
4 ಕೆಜಿ ಪ್ಯಾಕೆಟ್ ಬರುತ್ತೆ, 1 ಕೆಜಿ ಹಾಕಿದ್ರೆ ಆಯ್ತು. ಮತ್ತೆ ವೀಕ್ಷಕರೇ, ಮತ್ತೊಂದು ವಿಷಯ ಹೇಳಬೇಕು. ಏನಪ್ಪಾ ಅಂತ ಹೇಳಿದ್ರೆ, ಇದು 200 ಲೀಟರ್ ಬ್ಯಾರಲ್ ಹೌದು, ಆದ್ರೆ ಫುಲ್ 200 ಲೀಟರ್ ಇರೋದಿಲ್ಲ. ಇದಕ್ಕೆ ಸ್ವಲ್ಪ ಖಾಲಿ, ಸ್ವಲ್ಪ ಇದಿಷ್ಟು ಇದಿರುತ್ತೆ. 200 ಲೀಟರ್ ಇಷ್ಟಿಷ್ಟು ಇರುತ್ತೆ. ಸೊ ಹಾಗಾಗಿ ನೀವು ನೀರನ್ನ ಇಷ್ಟಿಷ್ಟು ಹಾಕೊಳ್ಬೇಕು, ಫುಲ್ ನೀರು ಹಾಕೊಳ್ಬಾರ್ದು. ಫುಲ್ ನೀರು ಹಾಕೊಂಡ್ರೆ ನಾವು ಗೊಬ್ಬರವನ್ನು ಹಾಕಿದ ನಂತರ ಫುಲ್ ಚೆಲ್ಲಿ ಹೋಗುತ್ತೆ. ಮತ್ತೆ 200 ಲೀಟರ್ ಇರೋದಿಲ್ಲ ಇಲ್ಲಿಗೆ, ಸ್ವಲ್ಪ ಜಾಸ್ತಿನೇ ಇರುತ್ತೆ. 200 ಲೀಟರ್ ಅಂತ ಹೇಳಿದ್ರೆ ಇಲ್ಲಿವರೆಗೆ ಇರುತ್ತೆ. ಇಷ್ಟಿಷ್ಟು ನೀವು ಖಾಲಿ ಇಟ್ಕೊಳ್ಬೇಕಾಗುತ್ತೆ. ಇದು ನಮ್ದು ಬಕೆಟ್, 3-3 ಕೆಜಿದ ಬಕೆಟ್ ಇದು.
इससे चेंज होता है, इससे ज़्यादा डालती है।
3-3 ಕೆಜಿ ಅಂತ ಹೇಳಿ ತೆಗಿತೀನಿ.
ಎರಡೂವರೆ ಹಾಕೋದು. अब यहाँ 5 मिलाना इससे दिए सो
ನಾಲ್ಕು. ಎಷ್ಟು ಹಾಕಕ್ಕೆ?
ಮೂರು ಹಾಕ್ರಿ.
ಇದು ಕಡಿಮೆ ಬರ್ತದಂದ್ರೆ ಎಷ್ಟು ಬ್ಯಾರಲ್ ಅದ ನೋಡ್ರಿ ಇನ್ನು.
6 ಅಂದರೆ 5 ಆಗತ್ತಲ್ಲ, ಸಾಕು ಸಾಕು.
ಇದು ನೋಡಿ, ಇವಾಗ ಇದನ್ನ ಇದ್ರಲ್ಲಿ ಸುಲ್ಕಿದ್ರೆ ಒಂದೊಂದು ಬಕೆಟಿಗೆ ಆಗಷ್ಟು ಒಂದೊಂದು ಕವರಲ್ಲಿ ಹಾಕೊಂಡಿದ್ದಾರೆ ಅವರು ನೋಡಿ. ಇಷ್ಟು ಹಾಕಿ ಒಂದಿನ ಫುಲ್ ನೆನೆಸಿಡ್ತೇವೆ ನಾವು. ನೆಕ್ಸ್ಟ್ ದಿನ, ಮಾರನೇ ದಿನ ಇದನ್ನು ಚೆನ್ನಾಗಿ ಕಳ್ಡಬೇಕು. ಚೆನ್ನಾಗಿ ಕಳ್ದು ಗಿಡಗಳಿಗೆ ಯೂಸ್ ಮಾಡೋದು. ಮತ್ತೊಂದು ಮೇನ್ ವೀಕ್ಷಕರೇ, ನಾವು ಯಾವುದೇ ಒಂದು ಕಳೆನಾಶಕ ತಂದು ಗಿಡಗಳಿಗೆ ಸ್ಪ್ರೇ ಮಾಡುವಂಥದ್ದಲ್ಲ, ನಮ್ಮ ಅನಾನಸ್ಗಳಿಗೆ ಸ್ಪ್ರೇ ಮಾಡುವಂಥದ್ದಲ್ಲ. ನಾವು ಅನಾನಸ್ಗಳಿಗೆ ಸ್ಪ್ರೇ ಮಾಡುವಂತಹ, ಅನಾನಸ್ಗಳಿಗೆ ಗಿಡಗಳ ಮಧ್ಯದಲ್ಲಿ ಹೊಡೆಯುವಂಥ ಕಳೆನಾಶಕಗಳು ಬೇರೆದಿರುತ್ತೆ. ಅದು ಯಾವ ಕಳೆನಾಶಕ ಹೊಡಿಬೇಕು ಅನ್ನೋದನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ಹಾಕಿದ್ದೇವೆ. ನಮ್ಮ ಓಲ್ಡ್ ಸಂಚಿಕೆನ ಓಪನ್ ಮಾಡಿ ನೋಡಿ ನೀವು, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ನಾವು ಯಾವೆಲ್ಲ ಔಷಧಿಗಳನ್ನು ಮಿಕ್ಸ್ ಮಾಡಿದ್ದಕ್ಕೆ ಹೊಡೆದಿದ್ದೇವೆ ಅಂತ ಹೇಳಿ.
ಅದರಿಂದ ನೀವು ಮಾಹಿತಿಯನ್ನು ಪಡ್ಕೊಳ್ಬೋದು ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ನಿಮಗೆ ಇವತ್ತಿನ ಸಂಚಿಕೆ ಹೇಗನ್ಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಹಾಗಾಗಿ ನಮ್ಮ ಚಾನೆಲ್ನ ವೀಕ್ಷಿಸ್ತಾ ಇರಿ ವೀಕ್ಷಕರೇ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಗ್ತಾರೆ, ಖುಷಿಯಾಗಿರಿ. Take care and bye.